ಬೆಳಗ್ಗೆ ಎದ್ದ ಕೂಡಲೇ ಮರೆಯದೇ ಈ ಆರು ಕೆಲಸಗಳನ್ನು ತಪ್ಪದೇ ಮಾಡಿ. ಬೆಳಗ್ಗೆ ನಿದ್ದೆಯಿಂದ ಎದ್ದ ಬಳಿಕ ತಮ್ಮ ನಿತ್ಯ ಕರ್ಮಗಳನ್ನು ಪೂರೈಸಿದ ಕೂಡಲೇ ಧ್ಯಾನ ಮಾಡುವುದು, ದೇವರ ಮಂತ್ರ ಹೇಳುವುದು, ಯೋಗಾಭ್ಯಾಸ ಅಥವಾ ವ್ಯಾಯಾಮ ಮಾಡುವುದು ಇತ್ಯಾದಿಗಳನ್ನು ಮಾಡುವವರು ಆರೋಗ್ಯ ದೃಷ್ಟಿಯಿಂದ ನೋಡುವುದಾದರೆ ಇವುಗಳೆಲ್ಲವೂ ಸಹ ಹೆಚ್ಚು ಕಡಿಮೆ ಒಂದೇ ಬಗೆಯ ಆರೋಗ್ಯ ಸುಧಾರಕ ವಿಧಾನಗಳು ಎಂದು ಹೇಳಬಹುದು. ಅದರಲ್ಲೂ ಯೋಗಾಭ್ಯಾಸ ಮಾಡಲು ಇಂತಹುದೇ ಸಮಯ ಎಂಬ ನಿಯಮವಿಲ್ಲ. ಹಾಸಿಗೆ ಸರಿಪಡಿಸಿ. ರಾತ್ರಿ ಪೂರ್ತಿ ಚೆನ್ನಾಗಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದ ಬಳಿಕ ಹಾಸಿಗೆಯಿಂದ ಬೆಡ್ಶೀಟ್ ಹಾಗೂ ಹೊದಿಕೆಯನ್ನು ಬಿಟ್ಟು ಹೋಗುವವರು ಹಾಸಿಗೆಯಲ್ಲಿ ಅಸ್ತವ್ಯಸ್ತವಾಗಿ ಬಿದ್ದಿರುವ ಬೆಡ್ಶೀಟ್ ಹಾಗೂ ಹೊದಿಕೆಯ ಕಡೆಗೆ ಆಮೇಲೆ ಕಣ್ಣೆತ್ತಿಯೂ ನೋಡುವುದಿಲ್ಲ. ಆಮೇಲೆ ರಾತ್ರಿ ಮಲಗುವಾಗ ಇದರ ನೆನಪು ಬರುವುದು. ಇದು ನಿಮಗೆ ತುಂಬಾ ಸಣ್ಣ ವಿಚಾರವೆಂದು ಕಾಣಿಸಬಹುದು. ಆದರೆ ಮಾನಸಿಕವಾಗಿ ಇದು ತುಂಬಾ ಪರಿಣಾಮ ಬೀರುವುದು. ಹಾಗಾದರೆ ಬೆಳಗ್ಗೆ ಮಾಡುವ ಕೆಲಸಗಳನ್ನು ಮರೆಯದೆ ಈ ರೀತಿ ಕೆಳಗೆ ಕೊಟ್ಟಿರುವ ಹಾಗೆ ಮಾಡಿ. ಬೆಳಗ್ಗೆ ಎದ್ದ ಕೂಡಲೇ ಹಾಸಿಗೆಯ ಮೇಲಿರುವ ಬೆಡ್ಶೀಟ್ ಹಾಗೂ ಹೊದಿಕೆಯನ್ನು ಅಚ್ಚುಕಟ್ಟಾಗಿ ಮಡಚಿಟ್ಟು ಹಾಸಿಗೆಯನ್ನು ಸರಿಯಾಗಿ ಇಟ್ಟುಕೊಂಡರೆ ಆಗ ನಿಮಗೆ ಮಾನಸಿಕ ತೃಪ್ತಿ ಸಿಗುವುದು ಮತ್ತು ದಿನವಿಡೀ ಇದು ನಿಮಗೆ ನೆರವಾಗಲಿದೆ. ಚೆನ್ನಾಗಿ ನೀರು ಕುಡಿಯಿರಿ. ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ತಾವು ಮಾಡುವಂತಹ ಕೆಲಸವೆಂದರೆ ನಿತ್ಯ ಕರ್ಮಗಳನ್ನು ಪೂರೈಸಿಕೊಂಡು ನೇರವಾಗಿ ಹೋಗಿ ಉಪಹಾರ ಹಾಗೂ ಇದರ ಜೊತೆಗೆ ಟೀ ಅಥವಾ ಕಾಫಿ ಕುಡಿಯುವುದು. ಇದೆಲ್ಲ ನಿಮಗೆ ಸಣ್ಣ ವಿಚಾರ ಅನಿಸಬಹುದು. ಆದರೆ ನೆನಪಿಡಿ, ನಾವು ಬೆಳಗ್ಗೆ ಎದ್ದ ಬಳಿಕ ಖಾಲಿ ಹೊಟ್ಟೆಯಲ್ಲಿ ಎರಡು ಮೂರು ಲೋಟಗಳಾದರೂ ನೀರು ಕುಡಿಯಬೇಕಂತೆ. ಆದರೆ ಇಂತಹ ಆರೋಗ್ಯ ಟಿಪ್ಸ್ ಅನ್ನು ಪಾಲಿಸುವವರು ತುಂಬಾನೇ ಕಡಿಮೆ. ನಾವು ನೀರು ಕುಡಿಯುವುದು ಕೇವಲ ಬಾಯಾರಿಕೆ ಆದಾಗ, ಊಟ ಅಥವಾ ಏನಾದರೂ ತಿಂದ ಬಳಿಕ ಮಾತ್ರ. ಹಾಗಾಗಿ ನಾವು ಯಾವಾಗಲೂ ಪ್ರತಿದಿನ ಬಾಯಾರಿಕೆ ಆಗದಿದ್ದರೂ ಕೂಡ ನೀರು ಕುಡಿತಿರಬೇಕು. ವ್ಯಾಯಾಮ. ತಜ್ಞರು ಹೇಳುವ ಪ್ರಕಾರ ಆರೋಗ್ಯಕರವಾಗಿ ಜೀವನ ನಡೆಸಬೇಕೆಂದರೆ ಸರಿಯಾದ ಆಹಾರ ಪದ್ಧತಿಗಳ ಜೊತೆಗೆ ವ್ಯಾಯಾಮ, ಯೋಗಾಭ್ಯಾಸಗಳನ್ನು ಮಾಡುವುದು ಅತಿ ಅಗತ್ಯ. ಕೆಲವರು ಜಿಮ್ಗೆ ಹೋಗಿ ವ್ಯಾಯಾಮ ಅಭ್ಯಾಸ ಮಾಡಿಕೊಂಡರೆ ಇನ್ನು ಕೆಲವರು ಮನೆಯಲ್ಲೇ ವ್ಯಾಯಾಮ ಮಾಡುವರು. ವ್ಯಾಯಾಮ ಎಲ್ಲ ಮಾಡಿದರೂ ಅದು ದೇಹಕ್ಕೆ ಶಕ್ತಿ ನೀಡಬೇಕು. ಅದರಲ್ಲೂ ಪ್ರತಿದಿನ ಸರಿಯಾಗಿ ವ್ಯಾಯಾಮ ಮಾಡಿಕೊಂಡು ದೈನಂದಿನ ಆಹಾರ ಪದ್ಧತಿಯನ್ನು ಅನುಸರಿಸಿಕೊಂಡು ಹೋದರೆ ಆಗ ಖಂಡಿತವಾಗಿಯೂ ದೇಹವನ್ನು ಫಿಟ್ ಆಗಿ ಇಟ್ಟುಕೊಳ್ಳಬಹುದು. ಮೊಬೈಲ್ನಿಂದ ದೂರವಿರಿ. ಹೆಚ್ಚಿನವರಿಗೆ ಹಾಸಿಗೆಯಿಂದ ಎದ್ದ ಕೂಡಲೇ ಕೈಯಲ್ಲಿ ಫೋನ್ ಇರಬೇಕು. ಇಷ್ಟೊಂದು ಈ ಸ್ಮಾರ್ಟ್ ಫೋನ್ ಜೊತೆಗೆ ಅಡಿಕ್ಟ್ ಆಗಿ ಬಿಟ್ಟಿರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಸ್ಮಾರ್ಟ್ಫೋನ್ಗಳ ಮೇಲೆ ಯಾವುದೇ ನಿಯಂತ್ರಣ ಹೊಂದಿಲ್ಲದೆ ಬಳಸುವುದರಿಂದ ಅದು ಅವರ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂಬುದು ಸ್ಪಷ್ಟ. ಯಾಕೆಂದರೆ ಇದನ್ನು ಅತಿಯಾಗಿ ಬಳಸುವ ಸಂದರ್ಭದಲ್ಲಿ ನಿಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ವೈಯಕ್ತಿಕ ಪರಿಣಾಮ ಬೀರಬಹುದು. ಬೇಗನೆ ರೆಡಿ ಆಗಿ.
ಬೆಳಗ್ಗೆ ಎದ್ದ ಕೂಡಲೇ ಆಫೀಸ್ ಅಥವಾ ತಮ್ಮ ಕೆಲಸಗಳಿಗೆ ಹೋಗಲು ರೆಡಿಯಾಗುವುದು ಕೆಲವರಿಗೆ ಅದರೊಂದು ದೊಡ್ಡ ಟಾಸ್ಕ್ ಆಗಿರುತ್ತದೆ. ಕೆಲವರು ಮೊದಲು ಬಟ್ಟೆಗೆ ಇಸ್ತ್ರಿ ಮಾಡಿಟ್ಟು ಬಳಿಕ ಸ್ನಾನ ಮಾಡುವರು. ಇನ್ನು ಕೆಲವರು ಪತ್ರಿಕೆ ಓದುತ್ತಾ ಮನೆಯಿಡೀ ಸುತ್ತಿ ಬರುತ್ತಿರುವರು. ಇನ್ನು ಕೆಲವರು ಯಾವುದನ್ನು ಕೂಡ ಸರಿಯಾಗಿ ಮಾಡದೆ ಕೊನೆಗೆ ಹೊರಡುವರು. ಗಡಿಬಿಡಿಯಲ್ಲಿ ಊಟ ತಿಂಡಿ ಬಿಟ್ಟು ಹೋಗುವವರು. ಹೀಗಾಗಿ ಸರಿಯಾಗಿ ಒಂದು ಕ್ರಮವನ್ನು ಪಾಲಿಸಿ. ಇದರಿಂದ ನಿಮ್ಮ ಸಂಯೋಜಿತವಾಗಿರಬಹುದು. ಇಷ್ಟದ ಇಷ್ಟದ ಉಪಹಾರ ಮಾಡಿ. ಕೆಲಸಕ್ಕೆ ಹೋಗುವ ಗಡಿಬಿಡಿಯಲ್ಲಿ ಹೆಚ್ಚಿನವರು ಬೆಳಗಿನ ಬ್ರೇಕ್ಫಾಸ್ಟನ್ನು ಮಿಸ್ ಮಾಡಲು ಸಾಧ್ಯವೇ ಇಲ್ಲ. ಮಿಸ್ ಮಾಡುವ ಅಭ್ಯಾಸ ಹೊಂದಿರುತ್ತಾರೆ. ಆದರೆ ಇದು ಆರೋಗ್ಯಕರವಲ್ಲ. ಇದರಿಂದ ದಿನನಿತ್ಯ ಬೆಳಗ್ಗೆ ಉತ್ತಮ ಆಹಾರ ಸೇವನೆ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಇತ್ತೀಚಿನ ದಿನಗಳಲ್ಲಿ ಜನರು ಹೆಚ್ಚು ಬ್ಯುಸಿ ಆಗಿಬಿಟ್ಟಿದ್ದಾರೆ ಎಂದರೆ ಬಿಸಿ ಬಿಸಿ ತಿಂಡಿ ಟೇಬಲ್ ಮೇಲೆ ರೆಡಿ ಇದ್ದರೂ ತಿನ್ನುವಷ್ಟು ವ್ಯವಧಾನ ಅಥವಾ ಸಮಯ ಅವರಿಗೆ ಇರುವುದಿಲ್ಲ. ಗಡಿಬಿಡಿಯಲ್ಲಿ ಹೆಗಲ ಮೇಲೆ ಬ್ಯಾಗ್ ನೇತಾಕಿಕೊಂಡು ನಾನು ಆಫೀಸ್ನಲ್ಲೇ ತಿನ್ನುತ್ತೇನೆ ಎಂದು ಹೊರಡುವವರೇ ಹೆಚ್ಚು. ಕೆಲವರು ಹಾಸಿಗೆಯಿಂದ ಏಳುವುದು ತಡ ಮಾಡಿಕೊಂಡು ತಿನ್ನದೆ ಹಾಗೇ ಹೊರಟರೆ ಇನ್ನು ಕೆಲವರಿಗೆ ರೆಡಿಯಾಗುವುದರಲ್ಲೇ ಸಮಯ ಆಗಿಬಿಟ್ಟಿರುತ್ತದೆ.